ಆಪರೇಷನ್ ಸಿಂಧೂರಿಗೆ, ಆಪರೇಷನ್ ಸಿಂಧೂರಿಗೆ.
ಪಾಕಿಸ್ತಾನ ಮೇಲೆ ಭಾರತ ಆಪರೇಷನ್ ಸಿಂಧೂರ ಹಿನ್ನೆಲೆ ಬೀದರ್ನಲ್ಲಿ ಬಿಜೆಪಿ ಕಾರ್ಯಕರ್ತರ ವಿಜಯೋತ್ಸವ. ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ನೇತೃತ್ವದಲ್ಲಿ ಸಂಭ್ರಮಾಚರಣೆ. ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ವಿಜಯೋತ್ಸವ ಆಚರಣೆ. ಯಶಸ್ವಿ ಆಪರೇಷನ್ ಸಿಂಧೂರ ನಡೆಸಿದ ಸೈನಿಕರಿಗೆ ಬಿಜೆಪಿ ಜಯಘೋಷಣೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು. ಪಾಕಿಸ್ತಾನ ಆತಂಕವಾದ ಬೆಳೆಸಿ ಭಾರತದ ನಾಗರಿಕರು, ಸೈನಿಕರ ನಿರಂತರ ಹತ್ಯೆ ಮಾಡುತ್ತಾ ಬರುತ್ತಿದೆ. ಪಾಕಿಸ್ತಾನ ಆಯೋಜಿತ ಭಯೋತ್ಪಾದನೆಯನ್ನ ಮೋದಿ ಸರ್ಕಾರ ತೊಡೆದು ಹಾಕುತ್ತಿದೆ. ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿದ ಶ್ರೇಯಸ್ಸು ಮೋದಿಗೆ ಸಲ್ಲುತ್ತೆ. ಸೈನ್ಯಕ್ಕೆ ಶಕ್ತಿ ತುಂಬಿದ್ದು ದೇಶಕ್ಕೆ ಆಪತ್ತು ಬಂದಾಗ ಪ್ರತೀಕಾರ ತೀರಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಪಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನವನ್ನ ಮೂಲೆಗುಂಪು ಮಾಡಲು ಮೋದಿ ಸರ್ಕಾರ ಹಲವು ತೀರ್ಮಾನ ಕೈಗೊಂಡಿದೆ. ಉಗ್ರರನ್ನ ಹತ್ತಿಕ್ಕುತ್ತಾರೆ ಎಂಬ ದೇಶದ ಜನರ ವಿಶ್ವಾಸ ಹುಸಿಯಾಗಿಲ್ಲ. ಆತಂಕವಾದಿ ಪೋಷಕರು, ಸಮರ್ಥಕರಿಗೆ ಏರ್ ಸ್ಟ್ರೈಕ್ ಮೂಲಕ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಉಗ್ರರ ಹಡಗು ತಾಣಗಳನ್ನ ಧ್ವಂಸಗೊಳಿಸಿ 300ಕ್ಕೂ ಅಧಿಕ ಆತಂಕವಾದಿಗಳನ್ನ ಹತ್ಯೆ ಮಾಡಲಾಗಿದೆ. ವಿಶ್ವಕ್ಕೆ ಭಾರತದ ಸೈನ್ಯದ ಸಾಮರ್ಥ್ಯವನ್ನ ತೋರಿಸಿಕೊಟ್ಟಿದ್ದಾರೆ. ಇದು 56 ಇಂಚಿನ ಎದೆಯ ಮೋದಿಯವರ ಧೈರ್ಯವೇ ಕಾರಣ. ಸಂಭ್ರಮಾಚರಣೆ ವೇಳೆ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಪ್ರತಿಕ್ರಿಯೆ ನೀಡಿದ್ದಾರೆ. ಸುಪ್ರಭಾತ ನ್ಯೂಸ್, ಬೀದರ್.
ಅನೇಕ ಹೊಸ ಜನರೇಷನಿನ ಯುದ್ಧ ಉಪಕರಣಗಳಾಗಿರ್ಬೋದು, ಆಯುಧಗಳಾಗಿರ್ಬೋದು, ಸೈನ್ಯಕ್ಕೆ ಬಲ ತುಂಬಿದಾಗಿರ್ಬೋದು, ಹೀಗೆ ಶಕ್ತಿ ತುಂಬುತ್ತಾ ಇವತ್ತು ಭಾರತದ ಸೈನ್ಯ ಎಂತಹದೇ ದೇಶದ ಮೇಲೆ ಆಪತ್ತು ಬಂದಾಗ ಅದಕ್ಕೆ ಪ್ರತೀಕಾರವನ್ನು ತಗೊಳ್ಳುವಂಥ ಶಕ್ತಿ ಮತ್ತು ಆ ಸಾಮರ್ಥ್ಯ ಭಾರತದ ಸೈನ್ಯಕ್ಕಿದೆ ಅನ್ನುವಂಥದ್ದನ್ನ ಏರ್ ಸ್ಟ್ರೈಕ್ ಮುಖಾಂತರ ನಾವು ತೋರಿಸಿದ್ದೀವಿ ವಿಶ್ವಕ್ಕೆ.
बोलो भारत माता की।
ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ತೋರಿಸಿದ್ದೀವಿ. ಮತ್ತು ಭಾರತದ ಜನರಿಗೆ ವಿಶ್ವಾಸವೂ ಕೂಡ ನರೇಂದ್ರ ಮೋದಿ ಅವರ ಮೇಲೆ ಇತ್ತು. ಯಾವುದೇ ಕಾರಣಕ್ಕೆ ನರೇಂದ್ರ ಮೋದಿಯವರು ನಮ್ಮ ಅಮಾಯಕ 26 ಜನರ ಜೀವವನ್ನು ತಗೊಂಡಿದ್ದಂಥ ಪಾಕಿಸ್ತಾನದ ಪ್ರಾಯೋಜಿತ ಆತಂಕವಾದಿಗಳ ಅವರ ಹತ್ತಿಕ್ಕದನ್ನು ಮಾಡೇ ಮಾಡ್ತಾರಂತ ವಿಶ್ವಾಸ ಇತ್ತು. ಅದೇ ರೀತಿ ಮೋದಿಯವರು ಕೂಡ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ಕಾರಣಕ್ಕೆ ಆತಂಕವಾದವನ್ನ ಈ ನೆಲದಿಂದ ಮುಕ್ತಗೊಳಿಸ್ತೀವಿ, ಹತ್ತಿಕ್ತೀವಿ. ಕೇವಲ ಆತಂಕವಾದಿಗಳನ್ನಲ್ಲ, ಆತಂಕವಾದಿ ಪೋಷಕರನ್ನ ಕೂಡ, ಸಮರ್ಥಕರನ್ನ ಕೂಡ ನಾವು ಯಾವುದೇ ಕಾರಣಕ್ಕೆ ಬಿಡುವುದಿಲ್ಲ ಅನ್ನುವಂಥದ್ದನ್ನು ನರೇಂದ್ರ ಮೋದಿಯವರು, ಗೃಹ ಸಚಿವರಾದಂಥ ಅಮಿತ್ ಶಾ ಅವರು, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ನಿರಂತರವಾಗಿ ದೇಶದ ಜನರಿಗೆ ವಿಶ್ವಾಸವನ್ನು ಕೊಟ್ಟಿದ್ರು, ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಯ ಎಲ್ಲಿ ನಿನ್ನೆ ರಾತ್ರಿ 1 ಗಂಟೆ 5 ನಿಮಿಷ, ಅಂದರೆ ಬೆಳಗಿನ 1 ಗಂಟೆ 5 ನಿಮಿಷದಿಂದ 1 ಗಂಟೆ 30 ನಿಮಿಷದವರೆಗೆ ಪಾಕಿಸ್ತಾನದ ಮತ್ತು ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿರುವಂಥ 9 ಆತಂಕವಾದಿಗಳ ಅಡಗುತಾಣಗಳು, ಟ್ರೈನಿಂಗ್ ಕ್ಯಾಂಪ್ಗಳು ಸಂಪೂರ್ಣವಾಗಿ ಭಾರತದ ನೆಲದಿಂದನೇ ಸಂಪೂರ್ಣವಾಗಿ ಧ್ವಂಸಗೊಳಿಸಿ ಸುಮಾರು 300ಕ್ಕೂ ಹೆಚ್ಚು ಆತಂಕವಾದಿಗಳನ್ನು ಹತ್ಯೆಯನ್ನು ಮಾಡಲಾಗಿದೆ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಇಳಕಲ್ ಸಾಡಿ centre, near Gandhi Chowk, behind flower market, Bhalki. Call 7975776694.